Mahanati season 2 ಈಗಾಗಲೇ 4 ವಾರವನ್ನು ಕಂಪ್ಲೀಟ್ ಮಾಡಿದೆ. ಹೌದು, ಈಗ ಈ ಸೀಸನ್ನಲ್ಲಿ ಈಗಾಗಲೇ ಮೂರು ಸ್ಪರ್ಧಿಗಳ ಎಲಿಮಿನೇಟ್ ಆಗಿದೆ. ಯಾರೆಂದು ತಿಳಿದುಕೊಳ್ಳೋಣ ಬನ್ನಿ. ಖುಷಿ ಬೆಳಗಾವಿ. ಹೌದು, ಇವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿದ್ದಂತಹ ಪರ್ಸನ್. ಸೊ ಮಹಾನಟಿ ಸೀಸನ್ 2ಗೆ ಮೆಗಾ ಆಡಿಷನಲ್ಲಿ ಸೆಲೆಕ್ಟ್ ಆಗಿದ್ದರು. ಆದರೆ 2 ವಾರಗಳ ಪರ್ಫಾರ್ಮೆನ್ಸ್ ತುಂಬಾ ಆ್ಯಾವರೇಜ್ ಹಾಗೂ ಡಲ್ ಆಗಿತ್ತು. ಇದೇ ಕಾರಣಕ್ಕೆ ಖುಷಿ ಬೆಳಗಾವಿ ಅವ್ರಿಗೆ ಜಡ್ಜಸ್ಗಳ ಕಡೆಯಿಂದ ತುಂಬಾ ಕಡಿಮೆಯ ಸ್ಟಾರ್ ರೇಟಿಂಗ್ ಸಿಕ್ತು. ಇನ್ನು ಈ ವಾರದ ಮಹಾನಟಿ ರೌಂಡ್ ಸ್ಟಾರ್ಗಳ ಜೊತೆಗೆ ನಟಿಸೋ ಅವಕಾಶವಿತ್ತು. ಸೊ ಖುಷಿ ಬೆಳಗಾವಿ ಅವರಿಗೆ ಸಿಕ್ಕಿದ್ದು ನ್ಯೂಸ್ ಚಾನಲ್ಗೆ ಭೇಟಿ ಕೊಟ್ಟು ಅಲ್ಲಿ ಅವರ ಅಭಿನಯವನ್ನು ತೋರಿಸೋದು. ಸರ್ಪ್ರೈಸ್ ಆಗಿ ನ್ಯೂಸೋ ನ್ಯೂಸ್ ಚಾನಲ್ನ ಸ್ಥಾಪಕ ಹರೀಶ್ ನಾಗರಾಜು ಅವರು ಖುಷಿ ಬೆಳಗಾವಿ ಅವರೊಂದಿಗೆ ಈ ಅಭಿನಯಿಸೋ ಒಂದು ಸ್ಕಿಟ್ ಸಿಕ್ತು ಅಂತಲೇ ಹೇಳಬೇಕು. ಸೊ ಖುಷಿ ಬೆಳಗಾವಿಯವರು ಜಡ್ಜಸ್ಗಳಿಗೆ ಈ ವಾರವೂ ಕೂಡ ಮೆಚ್ಚಿಸೋಕೆ ಆಗಲಿಲ್ಲ ಅವರ ಅಭಿನಯದಿಂದ. ಸೊ ಇದೇ ಕಾರಣಕ್ಕಾಗಿಯೇ ಖುಷಿ ಬೆಳಗಾವಿಯವರ ಕಳೆದ 3 ವಾರಗಳ ಪರ್ಫಾರ್ಮೆನ್ಸಿಂದ ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಮಹಾನಟಿ ಶೋನಿಂದ. ಸೊ ಈ ವಾರ ಡಬಲ್ ಎಲಿಮಿನೇಟ್ ಮಾಡಲಾಗಿತ್ತು. ಇನ್ನೊಬ್ಬ ಸ್ಪರ್ಧಿ ನಿವಿಷ್ಕಾ ಅವರು ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಖುಷಿ ಬೆಳಗಾವಿಯೊಂದಿಗೆ. ಹೌದು, ಇವರಿಗೂ ಕೂಡ ಈ ವಾರ ಸ್ಟಾರ್ ನಟರೊಂದಿಗೆ ಆ್ಯಕ್ಟಿಂಗ್ ಮಾಡುವ ಅವಕಾಶವಿತ್ತು. ಸೊ ನಿವಿಷ್ಕಾಗೆ ಸಿಕ್ಕಿದ್ದು ಕನ್ನಡ ಸೀರಿಯಲ್ ಆ್ಯಕ್ಟರ್ ಆದಂತಹ ಅಮಿತ್ ಅವರು. ಸೊ ಇವರೊಂದಿಗೆ ಸಿಕ್ಕಂಥ ಸ್ಕಿಟ್ ಎಕ್ಸ್ ಬಾಯ್ ಫ್ರೆಂಡ್ನ ಮತ್ತೆ ಭೇಟಿಯಾಗೋದು. ಸೊ ಈ ಪರ್ಫಾರ್ಮೆನ್ಸಲ್ಲಿ ನಿವಿಷ್ಕಾ ಅವರು ಸ್ವಲ್ಪ ಚೆನ್ನಾಗಿ ಅಭಿನಯಿಸಿದರು. ಆದರೆ 3 ವಾರಗಳ ಪರ್ಫಾರ್ಮೆನ್ಸನ್ನು ಕನ್ಸಿಡರ್ ಮಾಡಿ ಈ ವಾರ ಜಡ್ಜಸ್ ನಿವಿಷ್ಕಾಗೂ ಎಲಿಮಿನೇಟ್ ಮಾಡಿದ್ದಾರೆ ಮಹಾನಟಿ ಶೋನಿಂದ. ಇನ್ನು ಕಳೆದ ವಾರ ಮೊದಲನೇ ಎಲಿಮಿನೇಟ್ ಆದ ಸ್ಪರ್ಧಿ ಸಾಯಿ ಶ್ರುತಿಯವರು. ಹೌದು, 2 ವಾರದ ಪರ್ಫಾರ್ಮೆನ್ಸಲ್ಲಿ ಅಷ್ಟೊಂದು ಇಂಪ್ರೆಸಿವ್ ಆಗಿ ಇರಲಿಲ್ಲ. ಬೇರೆ ಕಂಟೆಸ್ಟೆಂಟ್ಸ್ಗಳಿಗೆ ಕಂಪೇರ್ ಮಾಡಿದರೆ ಇವರ ಪರ್ಫಾರ್ಮೆನ್ಸ್ ಆ್ಯಾವರೇಜ್. ಈ ಕಾರಣಕ್ಕೆ ಮೊದಲ ಎಲಿಮಿನೇಟ್ ಆದರು. ಸೊ ಈ ಮೂರು ಜನ ಸ್ಪರ್ಧಿಗಳಲ್ಲಿ ಯಾರು ಎಲಿಮಿನೇಟ್ ಆಗಬಾರದಿತ್ತು ಎಂದು ಕಾಮೆಂಟ್ನಲ್ಲಿ ಕಾಮೆಂಟ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಎಂದು ಕೂಡ ಕೆಳಗಡೆ ತಿಳಿಸಿ. ಸಿಗೋಣ, ಬಾಯ್.